ಹಾಯ್, ಇಲ್ಲೊಬ್ಬ ಅವನು ಚಿಕ್ಕವನೋ ದೊಡ್ಡವನೋ, ಇನ್ನೂ ಅವ್ನ ಮೀಸೆನೂ ಬಂದಿಲ್ಲ, ನನ್ನ ಹತ್ರ ಕಾಂಟ್ರವರ್ಸಿ ಮಾಡ್ಕೊಳೋದು ಅವ್ನಿಗೆ ಅವಶ್ಯಕತೆ ಇತ್ತು ನನಗೆ ಗೊತ್ತಿಲ್ಲ. ಬಟ್ ಇಷ್ಟು ದಿನ ನಾನು ಹುಡುಗರ ಬಗ್ಗೆ ಹೇಳ್ತಿದ್ದೆ, ಬಟ್ ಒಳ್ಳೇದಾಗಲಿ ಅಂತ. ಬಟ್ ಇವನು ಹುಡುಗಿರ ಬಗ್ಗೆ ಮಾಡಿರೋದು ನನಗೆ ಯಾಕೋ ಇಷ್ಟ ಅನಿಸಿಲ್ಲ, ಆ ರೀತಿ ಕಾಮೆಂಟ್ ಮಾಡಿದ್ದಾನೆ. ನಾನು ಕಾಮೆಂಟ್ ಹಾಕಿರ್ತೀನಿ, ಅವನ್ನೂ ಹಾಕಿರ್ತೀನಿ. ಅವ್ನು ನನ್ನ ಮೆಸೇಜು ಮಾಡಿದ್ದೆ, ಅವ್ನು ರಿಪ್ಲೈ ಕೊಟ್ಟಿಲ್ಲ. ನೋಡಿ, ಇವನಿಗೆ ಇನ್ನೂ ಮೀಸೆನೇ ಚಿಗುರಿಲ್ಲ, ಇವನು ಮಾತಾಡ್ತಾನೆ, ಕಾಮೆಂಟ್ ಹಾಕ್ತಾನೆ. ಓದ್ತೀನಿ ಕೇಳಿಸ್ಕೊಳ್ಳಿ. ಲೋ ಬೋಸಡಿಕೆ, 18 ವರ್ಷದ ಹುಡುಗಿಗೆ ಮದುವೆ ಮಾಡಲಾರದೆ ಬಿಟ್ಟರೆ ಕಂಡೋರಿಗೆ ಕಾಲು ಚಾಚೋ ತಾರಂತೆ. ಇದಕ್ಕೆ ನೀವೇ ಆ ಹುಡುಗನಿಗೆ ಆನ್ಸರ್ ಮಾಡಿ. ಅವನು ಐಡಿನೂ ಹಾಕಿರ್ತೀನಿ. ನಾನು ಮೆಸೇಜ್ ಮಾಡಿದ್ದೆ, ರಿಪ್ಲೈನೂ ಮಾಡಿದ್ದೆ, ಅವ್ನು ನನಗೆ ರಿಪ್ಲೈ ಕೊಟ್ಟಿಲ್ಲ. ಮೆಸೇಜ್ ಮಾಡಿದರು. ನಾನು ಮಲ್ಲಿಕಾರ್ಜುನ್ ಅಂತ ಏನೋ ಹೆಸರಿದೆ, ಬಟ್ ಅವನು ಹೇಳಿರೋಂಥ ವಿಧಾನ ನನಗೇನೆ ಅಸಹ್ಯ ಅನಿಸುತ್ತು. ಯಾಕಂದರೆ ನಾನು ಕೂಡ ತುಂಬ ಕೇಸಸ್ ನೋಡಿರೋದ್ರಿಂದ ಹಿಂಗೂ ಇರ್ತಾರ ಇಷ್ಟು ಚೀಪ್ ಲೆವೆಲ್ಗೆ. ಈ ಒಂದು ಇವನಿಗೆ ನಾನು ಸ್ಪಷ್ಟವಾಗಿ ಹೇಳೋದು, ಇವನಿಗೆ ಯಾಕೆ ಈ ರೀತಿ ಮಾತಾಡಿರ್ತಾನೆ ಅಂತಂದರೆ ಎರಡು ದಾರಿ ಇರುತ್ತೆ. ಒಂದು, ಅವ್ರ ಮನೇಲೇ ಅವ್ರ ತಂಗಿನೋ ಅವ್ರ ಅಕ್ಕನೋ ಯಾರೋ ಈ ರೀತಿ ಮಾಡಿರ್ಬೋದು. ಇಲ್ಲ ಅಂತಂದರೆ ಅವ್ರ ನೈಬರ್ಸು ಅಕ್ಕಪಕ್ಕ ಇರೋ ಮನೆಯವ್ರನ್ನ ಸಿಚುವೇಶನ್ ನೋಡಿ ಈ ರೀತಿ ಮಾಡಿರ್ಬೋದು. ಇಲ್ಲ ಅವ್ರ ಫ್ರೆಂಡ್ಸ್ ತಂಗಿರು ಯಾರಾದರೂ ಇರ್ತಾರಲ್ವ, ಇಲ್ಲ ಅಂತಂದರೆ ನೋಡಿರೋದು ಅವನಿಗೆ ಆ ರೀತಿ ಅನಿಸಿರ್ಬೋದು. ಬಟ್ ಇಷ್ಟು ಚೀಪಾಗಿ ಒಬ್ಬ ಒಂದು 18 ವರ್ಷಕ್ಕೆ ಮಾಡಿಲ್ಲ ಅನ್ನೋದಂದರೆ ಇಷ್ಟು ಚಿಕ್ಕ ಏಜ್ಗೆ, I mean ಇವನು ನಾರ್ತ್ ಕರ್ನಾಟಕ ಅನಿಸುತ್ತೆ, ಇಷ್ಟು ಚೀಪಾಗಿ 18 ವರ್ಷಕ್ಕೆ ಮಾಡಿಲ್ಲ ಅಂತಂದರೆ ಕಂಡವ್ರಿಗೆ ಅದೇ ನೀವೇ ಹೆಣ್ಮಕ್ಳ ಇದ್ರ ಬಗ್ಗೆ ನೀವೇ ಅವನ್ನ ಕ್ಲಾಸ್ ತಗೊತಿರೋ. ಅವನ ಐಡಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಬೇಕಿದ್ರೆ ಇವ್ರು ಯಾರಾದರೂ ಅವ್ರ ಫ್ರೆಂಡ್ಸ್ ತೋರಿಸಿದ್ರೆ ಅವ್ನು ತೋರಿಸಿ ಸ್ವಲ್ಪ ಬುದ್ಧಿ ಮಾತು ಹೇಳಿ, ಅವನ ಬುದ್ಧಿ ಕಲೀಲಿ ಅನ್ನೋ ಒಂದು ಉದ್ದೇಶದಿಂದ ವಿಡಿಯೋ ಮಾಡ್ತಿದ್ದೀನಿ. ನೋಡ್ಕೊಳ್ಳಿ, ಅವ್ನು ಯಾವ ಊರು ಏನು ಅಂತ ನಂಗೆ ಗೊತ್ತಿಲ್ಲ. ಬಟ್ ನಾನು ಬುದ್ಧಿ ಮಾತು ಹೇಳೋಣ ಅಂತ ಟೆಕ್ಸ್ಟ್ ಮಾಡಿದೆ, ಬಟ್ ಅವ್ನು ರೆಸ್ಪಾನ್ಸ್ ಮಾಡೋಕ್ಕೆ ರೆಡಿ ಇಲ್ಲ. ಬಟ್ ನಾನು ಭಾನುವಾರ ಹಾಕಿರೋವಂಥದ್ದು, ಬಟ್ ಸ್ಟಿಲ್ ಅವನು ನನಗೆ ರಿಪ್ಲೈ ಕೊಟ್ಟಿಲ್ಲ. ಮೆಸೇಜ್ ಮಾಡು ಅಂದಿದ್ದ, ಮೆಸೇಜ್ ಮಾಡಿದೆ, ಚಾಲೆಂಜ್ ಮಾಡಿದೆ, ಚಾಲೆಂಜ್ ಎಕ್ಸೆಪ್ಟ್ ಮಾಡಿದೆ, ಬಟ್ ಅವ್ನು ತಗೊಳೋಕೆ ರೆಡಿ ಇಲ್ಲ. It's okay, fine. ಅವನು ಚಿಕ್ಕವನು ದೊಡ್ಡವನು ನೋಡುವ, ಅವನು ಸರಿ ಹೋಗ್ತಾನೋ ಇಲ್ಲ ಅಂತ. ಬಟ್ ಇಂಥವ್ರಿಂದನೇ ನಮ್ಮ ಒಂದು ಸೊಸೈಟಿಯಲ್ಲಿ ಹಾಳಾಗ್ತಿರೋದು. ಇವ್ರಿಗೆ ಅವರ ಅಪ್ಪ ಅವರಮ್ಮ ನೋಡಿ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಬುದ್ಧಿ ಮಾತೇಳಿ, ಇಲ್ಲಾಂದರೆ ನನ್ನ ಹತ್ರ ನನ್ನ ಕಾಂಟ್ಯಾಕ್ಟ್ ಮಾಡಿ, ನನ್ನ ಹತ್ರ ಕರ್ಕೊಂಬನ್ನಿ. ಇವು ಯಾವ ರೀತಿ ಸರಿ ಮಾಡಬೇಕು ಅಂತ ನಾನು ಸರಿ ಮಾಡ್ತೀನಿ. Thank you.